ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ, ಶುಭೋದಯ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ World cup ನನಗಂತೂ ಖುಷಿ ಆಗ್ತಾ ಇದೆ. ಡೇಂಜರ್ ನಮ್ಮ ಭಾರತ ತಂಡದವರು ಇವಾಗ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಮಿಫೈನಲ್ ಪಂದ್ಯ ಇಂಗ್ಲೆಂಡ್ ವಿರುದ್ಧ ಒಂದು ಸೇಡು ತೀರಿಸ್ಕೊಂಡಿದ್ದಾರೆ. ಇನ್ನೊಂದು ಬೇಜಾರು ಏನಪ್ಪ ನಮ್ಮ ಭಾರತ ತಂಡಕ್ಕೆ ಅಂದರೆ, ಇಲ್ಲಿ ವಿರಾಟ್ ಕೊಹ್ಲಿ ಅವರು ಸಕ್ಸಸ್ ಆಗ್ತಾ ಇಲ್ಲ. I P ಎಲ್ನಲ್ಲಿ ಏಳ್ನೂರ ನಲವತ್ತೊಂದು ರನ್ ಮಾಡಿದಂಥ ಆಟಗಾರ ಈಗ ವಿರಾಟ್ ಕೊಹ್ಲಿ ಅವರು ಸಕ್ಸಸ್ ಇಲ್ಲಿವರೆಗೂ ಆಗಿಲ್ಲ ಸ್ನೇಹಿತರೆ. ನೂರು ರನ್ ಕೂಡ ಕಂಪ್ಲೀಟ್ ಆಗಿಲ್ಲ ವರ್ಲ್ಡ್ ಕಪ್ನಲ್ಲಿ. ಹಾಗಾಗಿ ನಮ್ಮ ಭಾರತ ತಂಡ ಇದಕ್ಕೇನೆ ಒಂದು ಸ್ವಲ್ಪ ಮಟ್ಟದಾಗಿ ಹಿಂದೆ ಬೀಳ್ತಾ ಇದೆ. ವಿರಾಟ್ ಕೊಹ್ಲಿ ಪಾರ್ಟಿಗೆ ಜಾಯಿನ್ ಆದರೂ ಸಾಕು ಸ್ನೇಹಿತರೆ, ಸೌತ್ ಆಫ್ರಿಕಾ ವಿರುದ್ಧ ನಾವು ಆರಾಮಾಗಿ ಗೆಲ್ಬಹುದು ಸ್ನೇಹಿತರೆ. ಆ ರೀತಿಯಾಗಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾ ಇದ್ದಾರೆ. ರೋಹಿತ್ ಶರ್ಮಾ ನೋಡ್ಬೋದು, I P L ನಲ್ಲಿ ಫೇಲ್ ಆದರೂ ಕೂಡ ವರ್ಲ್ಡ್ ಕಪ್ನಲ್ಲಿ ಇವಾಗ ಟಿ ಟ್ವೆಂಟಿ World cup ನಲ್ಲಿ ಸಕ್ಸಸ್ ಆಗ್ತಾ ಇದೆ. ನೋಡೋದು ಎರಡು ಪಂದ್ಯದಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗೆ ಸೂರ್ಯಕುಮಾರ್ ಅದೇ ಪಾರ್ಟಿಗೆ ಜಾಯ್ನ್ ಆಗಿದ್ದಾರೆ, ಪಂತ್ ಕೂಡ ಪಾರ್ಟಿಗೆ ಜಾಯ್ನ್ ಆಗಿದ್ದಾರೆ. ಎಲ್ಲರೂ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾ ಇದ್ದಾರೆ. ನಿನ್ನೆ ಒಂದು ಅದ್ಭುತವಾದಂಥ ಮೊದಲ ಬ್ಯಾಟಿಂಗ್ ಮಾಡಿ ನೂರ ಎಪ್ಪತ್ತು ಒಂದು ಎಪ್ಪತ್ತೊಂದು ರನ್ ಮಾಡ್ತಾರೆ, ಎಪ್ಪತ್ತೆರಡು ರನ್ ಟಾರ್ಗೆಟ್ ಕೊಡ್ತಾರೆ ಅಂತ ಹೇಳ್ಬೋದಾಗಿದೆ. ಇದನ್ನು ಗುರಿ ಬೆನ್ನತ್ತಿ ನೂರ ಮೂರು ರನ್ ಮಾಡುವಷ್ಟರಲ್ಲಿ ಆಲ್ಔಟ್ ಆಗ್ತಾರೆ ಇಂಗ್ಲೆಂಡ್ ತಂಡದವರು. ನಮ್ಮ ಭಾರತ ಸೂರ್ಯಕುಮಾರ್ ಯಾದವ್ ನಲವತ್ತೆರಡು ರನ್ ಮಾಡ್ತಾರೆ. ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ಬುಮ್ರಾ ಎರಡು ವಿಕೆಟು, ಮತ್ತೆ ಅಕ್ಷರ್ ಪಟೇಲ್ ಮೂರು ವಿಕೆಟು, ಯಾದವ್ ಮೂರು ವಿಕೆಟ್ ತೆಗೆಯುವ ಮುಖಾಂತರ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ ಅಂತ ಹೇಳಬಹುದಾಗಿದೆ. ಈಗ ಗೆದ್ದ ನಂತರ ರಾಹುಲ್ ದ್ರಾವಿಡ್ ಮತ್ತು ಮತ್ತೆ ಇನ್ನೊಬ್ಬ ಆಟಗಾರ ನಮ್ಮ ನಾಯಕರಾದಂಥವರು ರೋಹಿತ್ ಶರ್ಮಾ ಅವರು ಏನೆಲ್ಲ ಹೇಳಿದ್ದಾರೆ ಅಂದರೆ, ಮೊದಲನೇದಾಗಿ ರೋಹಿತ್ ಶರ್ಮಾ ಅವರು ಅದ್ಭುತವಾದಂಥ ಪ್ರದರ್ಶನ, ಅವರಂತೂ ಮೆಚ್ಚಲೇಬೇಕು. ನಮ್ಮ ಭಾರತ ತಂಡದ ಆಟಕ್ಕೆ ನಾಯಕರಾಗಿ ಒಳ್ಳೆ ರೀತಿಯಾಗಿ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಗೆದ್ದೀವಿ, ಫೈನಲ್ಗೆ ಎಂಟ್ರಿ ಕೊಟ್ಟಿವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾ ಏನು ಏನು ಹೇಳ್ತಾರೆ ರೋಹಿತ್ ಶರ್ಮಾ ಅವರು ಅಂದರೆ, ಇವತ್ತು ನಮಗೆ ಖುಷಿ ಆಯಿತು, ಯಾಕಂದರೆ ನಮ್ಮ ಸಹ ಆಟಗಾರರು ಸೌ ಸೂಪರ್ ಡೂಪರ್ ಆಟ ಆಡಿದ್ರು. ವಿರಾಟ್ ಕೊಹ್ಲಿ ಒಬ್ಬರು ಒಂದು ಒಳ್ಳೆ ರೀತಿಯಾಗಿ ಆಟ ಆಡಲಿ, ಆದರೂ ಕೂಡ ವಿರಾಟ್ ಅವರು ಫೈನಲ್ನಲ್ಲಿ ಗರ್ಜಿಸ್ತಾರೆ, ಅವರಿಂದಲೇ ನಾವು ಫೈನಲ್ ಗೆಲ್ತೀವಿ ಅನ್ನುವ ರೀತಿಯಾಗಿ ಮಾತನಾಡಿದ್ದಾರೆ. ಯಾಕಂದರೆ ಇವತ್ತಿನ ನಿನ್ನೆ ಪಂದ್ಯದಲ್ಲಿ ಎಲ್ಲರೂ ಕಷ್ಟಪಟ್ಟರು, ಫೀಲ್ಡಿಂಗ್ ಚೆನ್ನಾಗಾಯಿತು, ಬ್ಯಾಟಿಂಗ್ ಚೆನ್ನಾಗಾಯಿತು, ಬಾಲಿಂಗ್ ಕೂಡ ಚೆನ್ನಾಗಾಯಿತು. ಸೂಪರ್ ಡೂಪರು ಬೂಮ್ರಾ ಸಖತ್ತಾದಂಥ ಒಂದು ವೇರಿಯೇಷನ್ ತರ್ತಾರೆ. ಇವರು ಎಲ್ಲ ಪಂದ್ಯದಲ್ಲಿ ಒಂದು ಛಾಪ್ ಮೂಡಿಸಿದ್ದಾರೆ, ರನ್ ಕಡಿಮೆ ಕೊಟ್ಟಿದ್ದಾರೆ, ಅದರಿಂದನೇ ನಾವು ಪಂದ್ಯ ಗೆಲ್ತಾ ಬಂದಿದ್ದೀವಿ. ಯಾಕಂದ್ರೆ ಅರ್ಷದೀಪ್ ಸಿಂಗ್ ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ಇವರೆಲ್ಲ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ನಾವು ಫೈನಲ್ ಫೈನಲ್ ಆರಾಮಾಗಿ ಇವರಿಂದನೇ ಗೆಲ್ತೀವಿ, ಬೂಮ್ರಾ, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ, ವಿರಾಟ್ ಕೊಹ್ಲಿಯಿಂದನೇ ಗೆಲ್ತೀವಿ ಅನ್ನೋ ರೀತಿಯಾಗಿ ಮಾತನಾಡಿದ್ದಾರೆ. ಹಾಗೆಯೇ ಅದ್ಭುತವಾದಂಥ ಪ್ರದರ್ಶನ ನಮಗಂತೂ ಖುಷಿ ಆಯಿತು. ನಿಮಗೆ ಏನಂತೀರ ಅಂದ್ರೆ, ನಮ್ಮ ಫೈನಲ್ ಯಾರು ಗರ್ಜಿಸ್ತಾರೆ, ರೋಹಿತ್ ಶರ್ಮಾ ಗರ್ಜಿಸ್ತಾರ ಅಥವಾ ನಮ್ಮ ವಿರಾಟ್ ಕೊಹ್ಲಿ ಗರ್ಜಿಸ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆ ರಾಹುಲ್ ದ್ರಾವಿಡ್ ಅವರು ಏನ್ ಹೇಳ್ತಾರೆ ಅಂದ್ರೆ, ವಿರಾಟ್ ಅವರು ಸಖತ್ತಾದಂಥ ಆಟಗಾರ, ಇವತ್ತಿನ ಪಂದ್ಯ ಗೆಲುವಿಗೆ ರೂವಾರಿ. ಬೂಮ್ರಾ, ಜಡೇಜಾ ಹಾಗೂ ಮತ್ತು ಫೀಲ್ಡಿಂಗ್ನಲ್ಲಿ ರನ್ಔಟ್ ಮಾಡ್ತಾರೆ ಜಡೇಜಾ ಅವರು. ಹಾಗೆ ಅಕ್ಷರ್ ಪಟೇಲ್ ಮೂರು ವಿಕೆಟ್ ತೆಗಿತಾರೆ. ಬೂಮ್ರಾ ಅದ್ಭುತವಾದಂಥ ಸ್ಪೆಲ್ಲು ಇವರು, ಮತ್ತು ರೋಹಿತ್ ಶರ್ಮಾ ಮತ್ತು ಇನ್ನೊಬ್ಬ ಆಟಗಾರ ಅಂದರೆ ನಮ್ಮ ಸೂರ್ಯಕುಮಾರ್ ಯಾದವ್ ಸಖತ್ತಾಗಿ ಆಟ ಆಡಿದ್ದರಿಂದ ನಾವು ಇವತ್ತು ಗೆದ್ದೀವಿ ಅಂತ ಕೂಡ ಅನ್ನೋ ರೀತಿ ಮಾತನಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಮಟ್ಟದಾಗಿ ಚೇತರಿಸ್ಕೊಳ್ಬೇಕು, ಯಾಕಂದರೆ ಅವರು ಒಂದು ಅದ್ಭುತವಾದಂಥ ಆಟಗಾರ, ಒಳ್ಳೆ ರೀತಿ ಪ್ರದರ್ಶನ ಕೊಡುವಂಥ ಆಟಗಾರ, I P ಎಲ್ನಲ್ಲಿ ಸಖತ್ತಾಗಿ ಆಗಿ ಆಡಿದಂಥ ಆಟಗಾರ. ಇಲ್ಲಿ ಡೈ ಮೈಂಡ್ ಡೈವರ್ಟ್ ಆಗಿದೆ, ಅವ್ರದ್ದು ಮೈಂಡ್ ಡೈವರ್ಟ್ನಿಂದ ಕಡೆಗೆ ಬಂದರೆ ಆರಾಮಾಗಿ ನಾವು ಫೈನಲ್ ಗರ್ಜಿಸ್ತಾರೆ, ಖಂಡಿತವಾಗಿ ವಿರಾಟ್ ಕೊಹ್ಲಿಯಿಂದ ನಾವು ಗೆಲ್ತೀವಿ ಅನ್ನೋ ರೀತಿಯಾಗಿ ಇಲ್ಲಿ ರಾಹುಲ್ ದ್ರಾವಿಡ್ ಅವರು ಮಾತನಾಡಿದ್ದಾರೆ. ಹಾಗೆಯೇ Rohit Sharma has a best captain, ಅದ್ಭುತವಾದಂಥ ಪ್ರದರ್ಶನ ಕೊಡುವಂಥ ಆಟಗಾರ ಇವರು, ನಮ್ಮ ಭಾರತ ತಂಡಕ್ಕೆ ಹೇಳಿ ಮಾಡಿಸಿದಂಥ ಆಟಗಾರ, ಇಂಥ ಮತ್ತೆ ನಾಯಕರು ಮತ್ತೆ ಅಲ್ಲಿ ಸಿಗಲ್ಲ ಎನ್ನುವ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಮಾತನಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ಬಗ್ಗೆ ಏನಂತೀರಾ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.